Hi friends, welcome back to our channel. ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡೇನಾದ್ರು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಹಾಡನ್ನು ಹಾಡ್ತಾ ಇದ್ದೀನಿ. ಯಾವ ಫಿಲಮ್ನಂದರೆ ಪುಟ್ನಂಜ ಫಿಲಮ್ದು. ಯಾವ ಸಾಂಗ್ ಅಂದರೆ ಪುಟ್ಟಮಲ್ಲಿ ಪುಟ್ಟಮಲ್ಲಿ.
ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸೊಂಟದಲ್ಲಿ ಒಂಟಿ ಡಬಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವೋ ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮಾಮ ಓ ಮಾಮ ನಮ್ಮೋರು ತಮ್ಮೋರು ಅನ್ನುವ ಹಾಗೆ ಈ ಸೀರೆಗೆ ಹೊರೆಗೆ ಈ ನೆರಿಗೆಯೇ, ಚಿನ್ನ ನೀರನ್ನ ನೀ ಅನ್ನಲು ನಾನು ಈ ಕಿವಿಗೆ ಗಿಲಗಕ್ಕಿ ಜುಮಿಕಿಯೇ, ಪಟ್ಟಣದ ಈ ಬೊಂಬೆ ಅರಿಶಿಣ ಹಚ್ಚವಳೆ, ಮುತ್ತಿನಂತ ಈ ರಾಣಿ ಮುತ್ತುನಂತು ಮೆಚ್ಚವಳೆ, ನಾಚಿ ನೀರಾಗಿ ಒಳೆ ಆಗವಳೆ ಮೈ ಕಳೆ ಏರವಳೆ, ಬಾ ದೃಷ್ಟಿ ತೆಗಿ ಬಾ ದೃಷ್ಟಿ ತೆಗಿ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನಿನ್ನಿಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸೊಂಟದಲ್ಲಿ ಒಂಟಿ ಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣ ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮುಂಜಾನೆ ಮುದ್ದಾಗಿ ಬೀಸುವ ಗಾಳಿ ಈ ಮಡದಿ ನನ್ನ ಈ ಮನಸ್ಸಲ್ಲಿ, ಗೋಮಾತೆ ಎದೆಯಲ್ಲಿ ಹುಟ್ಟಿದ ಹಾಲು ಈ ಮಡದಿ ನನ್ನ ಈ ಮನೆಯಲ್ಲಿ, ಚಂದದ ಜೋಡೆತ್ತು ನಾವು ಬಾಳ ನೊಗದಲ್ಲಿ, ಅಂದದ ರಂಗೋಲಿ ನಾವು ಮನೆ ಮೊಗದಲ್ಲಿ, ಹೆಣ್ಣು ಮಣ್ಣೆಲ್ಲ ವರ ಸಿಕ್ಕಂತೆ ನಮ್ಮ ಪುಣ್ಯ ಇದ್ದಂತೆ, ಬಾ ದೃಷ್ಟಿ ತೆಗಿ ಬಾ ದೃಷ್ಟಿ ತೆಗಿ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನಿನ್ನಿಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ, ರೆಟ್ಟೆಯಲ್ಲಿ ಸೊಂಟದಲ್ಲಿ ಒಂಟಿ ಡಬಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ, ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ. ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟಿ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಈ ಹಾಡೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ. ಇದರಲ್ಲೇನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಹಾಡನ್ನು ಮುಗಿಸ್ತಾ ಇದ್ದೀನಿ. Thank you for watching. Take care. Bye bye.